ಮಾನ್ಯ ಅಧ್ಯಕ್ಷರೇ, ಅವರು solur ಹೋಬಳಿ ಕೇಂದ್ರ ಸ್ಥಾನದಲ್ಲಿ ಒಂದು ಹೊಸ Police Station ಆಗಬೇಕು ಅಂತ ಕೇಳಿದ್ದಾರೆ. ನಾವು ಪೊಲೀಸ್ ಸ್ಟೇಷನನ್ನು ಕೊಡಬೇಕಾದ್ರೆ ರಾಷ್ಟ್ರೀಯ ಪೊಲೀಸ್ ಆಯೋಗದ ಶಿಫಾರಸಿನ ಅನ್ವಯ ಕೊಡ್ತೇವೆ. ಅದು ಏನು ಹೇಳುತ್ತೆ ಅಂತ ಹೇಳಿದ್ರೆ 300 ಅಪರಾಧಗಳಿರಬೇಕು ಒಂದು ವರ್ಷಕ್ಕೆ ಅಂತ. ಅದು ಯಾವ ಆಧಾರದ ಮೇಲೆ ಮಾಡಿದರು ಅದು ಗೊತ್ತಿಲ್ಲ.
ಅಪರಾಧ ಈಗ ಅವರಿಗೆ ಅಪರಾಧ ಮಾಡಿ ಬರ್ತಾರೆ ನಾಳೆ 300 ಸೇರಿ.
ಅದು ಅವರು ಅದೇ ಹೇಳ್ತಾ ಇದ್ದಾರೆ ಮಾನ್ಯ ಅಧ್ಯಕ್ಷರೇ. ನೀವು ಅವರ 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 ಇದರಲ್ಲಿ 169 ಅಪರಾಧಗಳು ಬಂದಿದೆ ಅವ್ರು ಕೇಳ್ತಾ ಇರೋ ಭಾಗದಲ್ಲಿ.
ಸಂಖ್ಯೆಯಲ್ಲಿ ಬೇಡಿ, ನಾಳೆ ಟಾರ್ಗೆಟ್.
ಅದಕ್ಕೆ ಅವರು ಹೇಳಿದ್ರು ನಾನು ಬೇಕಾದರೆ ನಿಮಗೆ 300 ಮಾಡಿಕೊಡ್ತೀನಿ ಅಂತ ಏನೋ ಹೇಳ್ತಾ ಇದ್ದಾರೆ.
ಮಾನ್ಯ ಸಭಾಧ್ಯಕ್ಷರೇ, ಅದಕ್ಕೆ ವಿವರಣೆ ನಾನು ಮಾನ್ಯ ಗೃಹ ಸಚಿವ
ಆದರೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಉತ್ತರ ಕೊಡ್ಲಿ.
ಆದರೆ ಅವರು ಈಗ ಜುರಿಸ್ಟಿಕ್ಷನ್ ಇರ್ತಕ್ಕಂಥ ಪೊಲೀಸ್ ಸ್ಟೇಷನಲ್ಲಿ ಜುರಿಸ್ಟಿಕ್ಷನನ್ನು ನಾವು ರೀವರ್ಕ್ ಮಾಡಬೇಕು ಅಂತೇಳಿ ಅವರು ಮನವಿಯನ್ನು ಮಾಡಿದ್ದಾರೆ. ಅಂದರೆ ಎರಡು ಹೋಬಳಿ ಆ ಭಾಗಕ್ಕೆ ಬರುತ್ತೆ, ಏನು solur ಭಾಗಕ್ಕೆ ಬರುತ್ತೆ ಅಂತೇಳಿ. ಹಾಗಾಗಿ ಅದನ್ನು ರೀಕನ್ಸಿಡರ್ ಮಾಡುವಂಥ ಸಂದರ್ಭದಲ್ಲಿ ಮುಂದಿನ ಬಡ್ಜೆಟ್ನಲ್ಲಿ ನಾವು ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಮಾನ್ಯ ಅಧ್ಯಕ್ಷ.
ಓಕೆ ಓಕೆ,
ಅಧ್ಯಕ್ಷ, ಒಂದೇ ಒಂದು ಸ್ಮಾಲ್ ಕ್ಲಾರಿಫಿಕೇಶನ್.
ಮಾನ್ಯ ಅಧ್ಯಕ್ಷರೇ,
ಪರ ನಿಮ್ಮ ಪರಾಗ ಮಾತಾಡ್ತಾರೆ.
ಒಂದೇ ನಿಮಿಷ ಅಣ್ಣ.
ಆಯ್ತು ಆಯ್ತು, ಮಾತಾಡು ಮಾತಾಡು.
ಮಾನ್ಯ ಗೃಹ ಸಚಿವರು ನನಗೆ ಒಂದು ಬಹಳ ಆಶಾದಾಯಕವಾಗಿ ಉತ್ತರವನ್ನ ಕೊಟ್ಟಿರ್ತಾರೆ, ಧನ್ಯವಾದಗಳು. ಆದ್ರೆ ಕೆಲವೊಂದಲ್ಲ ಪರಿಸ್ಥಿತಿನ ಅವ್ರನ್ನ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ. solur ಹೋಬಳಿ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಮೋಟ್ಕಾನಹಳ್ಳಿ ಗ್ರಾಮ ಪಂಚಾಯಿತಿಯ ಸಂಪೂರ್ಣ ಎಲ್ಲ ಹಳ್ಳಿಗಳು ತಾವರೆಕೆರೆ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರ್ತವೆ. ತಾವರೆಕೆರೆ ಪೊಲೀಸ್ ಠಾಣೆ ಇರ್ತಕ್ಕಂಥದ್ದು ಬೆಂಗಳೂರು ನಗರ ಜಿಲ್ಲೆ ವ್ಯಾಪ್ತಿಯಲ್ಲಿ, ಮಾಗಡಿ ತಾಲೂಕಿನ ವ್ಯಾಪ್ತಿಯಲ್ಲಿರ್ತಕ್ಕಂಥ solur ಹೋಬಳಿಯಲ್ಲಿ ಹಲವಾರು ರೀತಿಯ ಅಪಘಾತಗಳು, ಹಲವಾರು ರೀತಿಯ ಕ್ರಿಮಿನಲ್ ಪ್ರಕರಣಗಳು, ಹಲವಾರು ರೀತಿಯ ಕಳ್ಳತನದ ಪ್ರಕರಣಗಳು ಯಥೇಚ್ಛವಾಗಿ ನಡೀತಾ ಇದೆ.
ಆಯ್ತು. 9:30 ಆಯ್ತು ಶ್ರೀನಿವಾಸ್,
ಹಾಗಾಗಿ ಕುದೂರು ಪೊಲೀಸ್ ಠಾಣೆ ವ್ಯಾಪ್ತಿಯು ಸಹ ಮಾಗಡಿ ತಾಲೂಕಿಗೆ ಸೇರ್ತಕ್ಕಂಥ ಪ್ರದೇಶ ಆಗಿರೋದ್ರಿಂದ ಅಲ್ಲಿನ ಇನ್ಸ್ಪೆಕ್ಟರ್ಗೆ ಎರಡೂ ಹೋಬಳಿಯ ಏನು ಪ್ರಕರಣಗಳನ್ನ ನಿರ್ವಹಿಸಲು ಕಷ್ಟ ಆಗ್ತಾ ಇದೆ.
ಇದೇ ಇವ್ರಿಗೆ ಕೊಡ್ರಿ ಅಲ್ವಾ, ಇವರು ಶಿವಕುಮಾರ್ ಯಾರಾದ್ರು.
ಅದು ನಾನು ಹಲವಾರು ಬಾರಿ ಅವ್ರ ಹತ್ರ ಮಾತನಾಡಿದಾಗ ಅವರು, ಒಂದೇ ನಿಮಿಷ ಸರ್, ಒಂದೇ ನಿಮಿಷ, ಇದು ಬಹಳ ಗಂಭೀರವಾದಂತ ಸಮಸ್ಯೆ.
ಆಯ್ತು ಶ್ರೀನಿವಾಸ್, ಕರೆಕ್ಟ್ ಹೇಳಿ.
ನನ್ನ ಮತಕ್ಷೇತ್ರ ವ್ಯಾಪ್ತಿಗೆ ಒಳಪಡ್ತಕ್ಕಂಥ solur ಹೋಬಳಿಯ ಜನತೆ ನನಗೆ ಹಲವಾರು ರೀತಿಯ ಹಲವಾರು ಸಂದರ್ಭಗಳಲ್ಲಿ ಅವ್ರಿಗೆ ಆಗ್ತಾ ಇರ್ತಕ್ಕಂಥ ಪೊಲೀಸ್ ಠಾಣೆ ಸೋಲೂರಿನಲ್ಲಿ ಇಲ್ಲದೆ ಇರ್ತಕ್ಕಂಥ ಇದರಿಂದ ಆಗ್ತಾ ಇರ್ತಕ್ಕಂಥ ಸಮಸ್ಯೆಯನ್ನ ನನ್ನ ಗಮನಕ್ಕೆ ತಂದಿದ್ದಾರೆ. ಮಾನ್ಯ ಗೃಹ ಸಚಿವರು ಮಾಗಡಿ ತಾಲೂಕಿಗೆ ಮತ್ತೆ nelamangala ತಾಲೂಕಿಗೆ ಬಹಳ ಅವಿನಾಭಾವನ ಸಂಬಂಧವನ್ನ ಹೊಂದಿರತಕ್ಕಂಥವ್ರು. ನಮ್ಮ ಮಾಗಡಿ ತಾಲೂಕಿನ ಮೊಮ್ಮಗ ಅವರು ಮನೆದೇವರು ಸಹ ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮಾಗಡಿ ತಾಲೂಕಿನಲ್ಲಿ ಬರ್ತದೆ. ಹಾಗಾಗಿ ಮುಂದಿನ ಬಜೆಟ್ನಲ್ಲಿ solur ಹೋಬಳಿಗೆ ನೂತನ ಪೊಲೀಸ್ ಠಾಣೆಯನ್ನ ಸ್ಥಾಪನೆ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ತಮ್ಮ ಮುಖಾಂತರ ನಮ್ಮ ಗೃಹ ಸಚಿವರಲ್ಲಿ ಅನಂತಪೂರ್ವಕವಾಗಿ ನಾನು ಕೇಳ್ಕೊತಾ ಇದ್ದೀನಿ ಅಧ್ಯಕ್ಷರೇ.
ಈಗ ಒಂದು ಮಂತ್ರಿಗಳು ಏನು ಅಶೋಕ್ ಪಟ್ಟಣ ಹೇಳ್ತಾರಂತೆ.
ಅಧ್ಯಕ್ಷ, ಒಂದೇ ಸ್ಮಾಲ್ ಕ್ಲಾರಿಫಿಕೇಶನ್ ಗೃಹ ಮಂತ್ರಿಗಳಿಗೆ. ಈ ಬಹಳ ಹಳೆಯ ಕಾಲದಾಗ ಮಾಡಿರೋದು ಇವೆಲ್ಲ ಕ್ರೈಮ್ ಇದ್ರೆ ಮಾತ್ರ Police Station ಮಾಡಬೇಕು ಅಂತ ಹೇಳಿ. ಈಗ ಗ್ರಾಮೀಣೊಳಗೆ ಡಬಲ್ ಆಗ್ತವೆ, ಆದರೆ ದಾಖಲಾಗಲ್ಲ, ಅಲ್ಲಲ್ಲೇ ಕಾಂಪ್ರಮೈಸ್ ಆಗ್ತದೆ, ಎಷ್ಟೋ ಕೊಲೆಗಳಾಗ್ತವೆ, ಅಲ್ಲಲ್ಲೇ ಹಳ್ಳಿಯವರೆಲ್ಲ ಕಾಂಪ್ರಮೈಸ್ ಮಾಡ್ತಾರೆ, ಅದರಿಂದ ಕೇಸ್ ದಾಖಲಾಗ್ತಾ ಇಲ್ಲ. ಆದ್ರಿಂದ ನೀವು ಜನಸಂಖ್ಯೆ ಆದ್ರ ಮೇಲೆ Police Station ಕೊಟ್ರೆ ಅಂತ ನನ್ನ ಸಲಹೆ.
ಓಕೆ, ಈಗ ಮಂತ್ರಿಗಳು ಒಂದು ಅಲ್ಲ, ಆಯ್ತು ಶ್ರೀನಿವಾಸ್,
ಆಗ್ಬೋದು ಮಾನ್ಯ ಅಧ್ಯಕ್ಷರೇ, ಅದನ್ನು ನಾವು ಮಾಡಿರೋ ನಿಯಮಗಳಿಲ್ಲ. ಆಯ್ತಾಯ್ತು ಕೂತ್ಕೊಳ್ಳಿ, ಆಯ್ತು ಕೂತ್ಕೊಳ್ಳಪ್ಪ, ಕೊಡ್ತೀನಿ ಅಂತ ಹೇಳಿದ್ದೀನಿ.
solur ಹೋಬಳಿಗೆ ಬರ್ತಕ್ಕಂಥ ಪ್ರದೇಶಗಳು ಬೇರೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರೋದ್ರಿಂದ ಮತ್ತೆ nelamangala ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡ್ತಕ್ಕಂಥ nelamangala ಗ್ರಾಮಾಂತರ ಪೊಲೀಸ್ ಠಾಣೆಗೆ ಈಗ ಅಧಿಕವಾದಂತ ಹೊರೆ ಇರೋದ್ರಿಂದ nelamangala ಗ್ರಾಮಾಂತರ ಪೊಲೀಸ್ ಠಾಣೆ ಮತ್ತೆ ತಾವರೆಕೆರೆಯಲ್ಲಿರ್ತಕ್ಕಂಥ ಹಲವಾರು ಹಳ್ಳಿಗಳನ್ನ solur ವ್ಯಾಪ್ತಿಯ ಸ್ಟೇಷನ್ಗೆ ತಾವು ಪರಿಗಣಿಸಿದ್ರೆ ಅಪರಾಧ ಪ್ರಕರಣಗಳು ಸಹ 300 ದಾಟ್ತವೆ ಅನ್ನೋದು ನನ್ನ ಭಾವನೆ ಮಾನ್ಯ ಸಭಾಧ್ಯಕ್ಷರೇ.
ಓಕೆ, ಆಯ್ತು. ಈಗ ಆಯ್ತು ಶ್ರೀನಿವಾಸ್,
ಹಾಗಾಗಿ ನೂತನ Police Station ಅನ್ನ ಮಾನ್ಯ ಗೃಹ ಸಚಿವರು ಮಂಜೂರು ಮಾಡಿಕೊಡ್ಲೇಬೇಕು ಅಂತ ಹೇಳಿ ನಾನು ಅವರಲ್ಲಿ ವಿನಂತಿಸ್ತೇನೆ.
ಆಯ್ತು ಅದೇ. ಈಗ ಸಚಿವರೇ, ಒಂದು ರಿಕ್ವೆಸ್ಟ್ ಎಲ್ಲ ಈಗ ಇದು ನಿಮ್ಮ ಬರ್ತಾ ಆಗುತ್ತಾ ಇಲ್ಲೋ ಗೊತ್ತಿಲ್ಲ, ಮತ್ತು ಮ್ಯಾಕ್ಸಿಮಮ್ ಏನಾದರೂ ಒಂದು ಮಾಡಿ ಅವನಿಗೆ ಒಂದು Police Station ಕೊಡಲಿಕ್ಕೆ.
ಮಾನ್ಯ
ಯಾಕೆಂದರೆ ಅದು ಕಾನೂನು ವ್ಯಾಪ್ತಿಯಲ್ಲಿ ಇದೆ, ಸಾಧ್ಯ ಇದೆ. ಇಲ್ಲದ 5 ನಿಮಿಷ ಸೀಟಲ್ಲಿ ಕೂತ್ಕೊಳ್ಳೋದಿಲ್ಲ. ಇವತ್ತು ಈ ಒಂದು Police Station ಬಗ್ಗೆ ಬೆಳಿಗ್ಗಿಂದ ರಾತ್ರಿ 9 ಗಂಟೆ ತನಕ ಅವರು ಕೂತ್ಕೊಂಡಿದ್ದಾರೆ. ಈಗ ಅದಕ್ಕೆ ಅದನ್ನು ನೋಡಬೇಕಾಗ್ತದೆ.
ಅಧ್ಯಕ್ಷರೇ, ಅವರು ಮಾನ್ಯ ಸದಸ್ಯ ಶ್ರೀನಿವಾಸ್ ಅವರು ನನ್ನನ್ನು ಈ ರೀತಿ ಎಕ್ಸ್ಪೋಸ್ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. ಮಾಗಡಿ ತಾಲೂಕು ಮೊಮ್ಮಗ ಅದು ಎಲ್ಲ ಹೇಳಿಬಿಟ್ಟಿದ್ದಾರೆ, ಮನೆ ದೇವರಿದೆ ಅದೆಲ್ಲ ಹೇಳಿದ್ದಾರೆ. ಇಷ್ಟೆಲ್ಲ ಹೇಳಿದ ಮೇಲೆ ನಾವು ಪರಿಗಣಿಸಲೇಬೇಕಾಗ್ತದೆ. ಆದ್ದರಿಂದ ನಾನು ಆಗಲೇ ಹೇಳಿದಾಗೆ ನಾನು ಬಡ್ಜೆಟ್ನಲ್ಲಿ ಮುಂದಿನ ಬಾರಿ ಬಡ್ಜೆಟ್ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನು ವಿನಂತಿ ಮಾಡಿಕೊಂಡು ಆ್ಯಸ್ ಎ ಸ್ಪೆಷಲ್ ಕೇಸ್ ಅವರಿಗೆ ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ತೇನೆ.
ಧನ್ಯವಾದ.